ಆಗಿದೆ. ರಾಜರಾಜಾಯಿತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಹರಿ ಓಂ. ಸಾಮಾನ್ಯವಾಗಿ ಲೋಕದಲ್ಲಿ ಎಲ್ಲ ತಾಯಂದರು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಎಲ್ಲರೂ ಹೇಳ್ತಾರೆ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಂತ ಒಂದು ವಾಕ್ಯ ಬರುತ್ತೆ. ಈ ಜಾಗದಲ್ಲಿ ಶುಕ್ರವಾರದ ಪೂಜೆಯ ವೇಳೆಗೆ ಅಂದರೆ, ಇಲ್ಲಿ ಶುಕ್ರವಾರ ಅಂದರೆ ಫ್ರೈಡೇ ಅಂತ ತಗೊಳ್ಳೋದಾದ್ರೆ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಈ 6 ದಿವಸ ಲಕ್ಷ್ಮೀದೇವಿ ಮನೆಗೆ ಬರೋದೇನು ಬೇಡವಾ? ಯಾರು ಒಬ್ರು ಹೇಳ್ತೀರಾ ಲಕ್ಷ್ಮೀದೇವಿ ಈ 6 ದಿನ ಬರ್ದಿದ್ರು ನಡೀತದೆ, ಶುಕ್ರವಾರ ಒಂದು ಬಂದರೆ ಸಾಕು ಅಂತ? ಗಂಡಸರೇ ಆಗಲಿ ಹೆಂಗಸರೇ ಆಗಲಿ ಯಾರು ಹೇಳಿ, ಮಹಾಲಕ್ಷ್ಮೀ ದೇವಿ ಮನೆಗೆ ಪ್ರತಿ ಕ್ಷಣನೂ ಬರಲಿ ಅಂತ ಅಪೇಕ್ಷೆ ಇರುತ್ತೆ. ಅಂಥದ್ದು ಶುಕ್ರವಾರದ ಪೂಜೆಯ ವೇಳೆಗೆ ಅನ್ನೋ ಮಾತಿಗೆ ಏನರ್ಥ? ನಾವು ಸುಮ್ಮನೆ ಪ್ರಾಕ್ಟಿಕಲ್ ಆಗಿ ಸುಮ್ಮನೆ ಹೋಗ್ತಾ ಇರ್ತೀವಿ, ಎಲ್ಲರೂ ಹೇಳ್ತಾರೆ, ನಾವು ಹೇಳ್ತಿದ್ದೀವಿ. ಅದಕ್ಕೇನರ್ಥ? ಶುಕ್ರವಾರ ಅಂದರೆ ಫ್ರೈಡೆ ಅಂತ ಅರ್ಥ. ಅಂದರೆ ಶುಕ್ರವಾರ ನೀ ಬಂದ್ಬಿಡಮ್ಮ ಸಾಕು ಅಂತ ಹೇಳ್ದಂಗೆ ಆಯ್ತಲ್ಲಿ. ಸ್ಪಷ್ಟವಾಗೇ ಇದೆ, ಶುಕ್ರವಾರದ ಪೂಜೆಯ ವೇಳೆಗೆ ಅಂತ ಹೇಳಿದ್ರಲ್ವ. ಅಂದರೆ ಶುಕ್ರವಾರ ಅನ್ನೋ ಶಬ್ದಕ್ಕೆ ಅರ್ಥ ಏನಪ್ಪ? ಫ್ರೈಡೆ ಅಂತ ಅರ್ಥ ಮಾಡೋದಾದರೆ, ಹಾಗಾದರೆ ಬೇರೆ ವಾರಗಳು ಲಕ್ಷ್ಮೀದೇವಿ ಮನೆಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಅರ್ಥ ಮಾಡಬೇಕಾ? ಆ ಅರ್ಥವನ್ನು ಮಾಡಿದ್ರೆ ಸಜ್ಜನರು ಅದನ್ನು ಅಂಗೀಕಾರ ಮಾಡ್ತಾರ? ಅಥವಾ ದಾಸರ ಅಭಿಪ್ರಾಯ ಏನಿದೆ? ಇನ್ನು ಬೆಳಕರಿದ್ರೆ ಅವ್ರದ್ದು ಆರಾಧನೆ ಬಂತು ಪುರಂದರದಾಸರದ್ದು ಅಲ್ವಾ? ಪುರಂದರದಾಸರ ಅಭಿಪ್ರಾಯ ಏನಿರಬಹುದಲ್ಲಿ ಶುಕ್ರವಾರದ ಪೂಜೆಯ ವೇಳೆಗೆ ಅಂದರೆ? Not only Friday, ಶುಕ್ರವಾರ ಅನ್ನೋ ಶಬ್ದಕ್ಕೆ ಅಲ್ಲಿ ಫ್ರೈಡೇ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ರೆ ಈ ಪ್ರಶ್ನೆಗೆ ಸರಿ ಇದೆ. ಅವರು ಫ್ರೈಡೇ ಎಂಬ ಅಭಿಪ್ರಾಯ ಮಾತ್ರ ಇಟ್ಕೊಂಡು ತಲೆಯಲ್ಲಿ ಹೇಳೋದಾದ್ರೆ ಅದರ ಅಭಿಪ್ರಾಯ ಅದಲ್ಲಲ್ಲ. ಹಂಗಾರೆ ಶುಕ್ರವಾರ ಶಬ್ದಕ್ಕೆ ಏನು ಅರ್ಥ ಅಲ್ಲಿ? ಆ ಪದಚ್ಛೇದ ಮಾಡಿಕೊಂಡ್ರೆ ಅಲ್ಲಿ ನಮಗೆ ಸರಿಯಾದ ಅರ್ಥ ಸಿಗುತ್ತೆ. ಶುಕ್ರವಾರ ಅಂದರು ಶುಕ್ರವಾರದ ಪೂಜೆಯ ವೇಳೆಗೆ ಅಲ್ವಾ? ಶುಕ್ರವಾರ ಅಂದರೆ ಶುಕ ರಾ ಶುಕ್ರ, ವಾರ ಅನ್ನೋದು ಸಂಸ್ಕೃತ ಶಬ್ದವೇ ಅದು. ಏನು ಶುಕ ರಾ ವಾರ. ಶುಕ ಅಂದರೆ ಶುಕಾಚಾರ್ಯರು, ರಾ ಅಂದ್ರೆ ರಾ ದಾನೆ, ಕೊಟ್ಟಿರುವಂತಹ ಅಂತ ಅರ್ಥ. ವಾರ ಅಂದ್ರೆ ಸಪ್ತಾಹ, 7 ದಿವಸ. ಒಂದು ವಾರಕ್ಕೆ ಎಷ್ಟು ದಿವಸ? 7 ದಿವಸ, ಹೌದಲ್ಲ? ಶುಕ್ರವಾರ ಅಂದ್ರೆ ಶುಕ ಮಹಾಜ್ಞಾನಿಗಳಾದ ಶುಕ್ರಾಚಾರ್ಯರು, ಯಾವ ಶುಕಾಚಾರ್ಯರು ರಾ ದಾನೆ ಕೊಟ್ಟಿರುವಂತಹ ವಾರ ಸಪ್ತಾಹ ಯಾವುದು? ಅದು ಶುಕ್ರವಾರ 7. ಅಂದ್ರೆ ಶುಕಾಚಾರ್ಯರು ಕೊಟ್ಟ 7 ದಿನ ಯಾವುದದು? ಭಾಗವತ ಸಪ್ತಾಹ. ಶುಕ್ರವಾರದ ಪೂಜೆಯ ವೇಳೆಗೆ ಅಂದ್ರೆ ಎಲ್ಲಿ ಶ್ರೀಮದ್ ಭಾಗವತ ಕಥಾ ಪ್ರಸಂಗ ಪ್ರವಚನ ನಡೀತದೋ ಅಲ್ಲಿ ಬಾರಮ್ಮ. ಯಾಕೆ? ಒಡೆಯನಿದ್ದಲ್ಲಿಗೆ ಮಡದಿತಾ ಬರುವುದು ರೂಢಿಗೆ ಉಚಿತವು ನಡೆ ನಮ್ಮ ಮನೆಗೆ ಪಾರೆ ಭಾಗ್ಯದ ನಿಧಿಯೇ. ಆ ದೇವರನಾಮದ ಇದನ್ನ ಸೇರಿಸ್ಕೊಂಡ್ರೆ ಅಲ್ಲಿಗೆ ಅಲ್ಲಿಗೆ ಲಿಂಕ್ ಸರಿ ಹೋಗುತ್ತೆ, ಹೌದಲ್ಲ? ಶುಕ್ರವಾರ ಅಂದ್ರೆ ಶುಕಾಚಾರ್ಯರು ರಾದಾನೆ ಕೊಟ್ಟಿರುವಂತಹ ವಾರ ಸಪ್ತಾಹ. ಯಾವ ಸಪ್ತಾಹ? ಶುಕಾಚಾರ್ಯರು ಜಗತ್ತಿಗೆ ಕೊಟ್ಟ ಸಪ್ತಾಹ ಶ್ರೀಮದ್ ಭಾಗವತ ಸಪ್ತಾಹ. ಶ್ರೀಮದ್ ಭಾಗವತ ಸಪ್ತಾಹ ಎಲ್ಲಿ ನಡೀತದೋ ಅಲ್ಲಿಗೆ ಬಾ ಅಂತ ಕರೆದಂಗಾಯ್ತು. ಓ, ಇದ್ರ ಮೇಲೆ ಇನ್ನೊಂದು ಪ್ರಶ್ನೆ ಇವಾಗ. ಅಂದ್ರೆ ಭಾಗವತ ಪ್ರವಚನ ಎಲ್ಲಿ ನಡೀತದೋ ಅಲ್ಲಿಗೆ ಬಾರಮ್ಮ ಅಂತ ಹೇಳ್ದಂಗಾಯ್ತು.
ಅಲ್ಲಿಗಷ್ಟೇ.
ಅಂದ್ರೆ ಭಾಗವತ ಹೇಳಿದ ಜಾಗಕ್ಕೆ ಮಾತ್ರ ಬಾ, ರಾಮಾಯಣ ಹೇಳಿದ್ರೆ ಬೇಡ, ಮಹಾಭಾರತ ಹೇಳಿದ್ರೆ ಬೇಡ, ಹರಿವಂಶ ಹೇಳಿದ್ರೆ ಬೇಡ, ವೆಂಕಟೇಶ್ ಕಲ್ಯಾಣ ಹೇಳಿದ್ರೆ ಬೇಡ ಅಂತ ಅರ್ಥನಾ? ಹೌದಲ್ಲ?
ಸಿಂಪಲ್.
ಹಾ, ಅಂದಮೇಲೆ ಇಲ್ಲಿ ಶುಕ್ರವಾರ ಅನ್ನೋ ಶಬ್ದಕ್ಕೆ ಅರ್ಥ ಏನು ಹೇಳಿದ್ವಿ? ಭಾಗವತ ಅಂತ ಅರ್ಥ ಹೇಳಿದ್ವಿ. ಅಂದ್ರೆ ಭಾಗವತ ನಡೆಯುವ ಜಾಗಕ್ಕೆ ಬಾಮ್ಮ ಅಂತ ಕರೆದಂಗಾಯ್ತು. ಅಂದ್ರೆ ಅದರ ಮೇಲೆ ಮೂಡುವ ಪ್ರಶ್ನೆ, ಭಾಗವತ ಪ್ರವಚನ ನಡೆಯುವ ಜಾಗದಲ್ಲಿ ಬಾ, ಇನ್ನು ಉಳಿದ ಪ್ರವಚನಗಳು ನಡೀತಾ ಇದ್ದಾಗ ಬಂದ್ರೆ ಬಾ, ಬಿಟ್ಟು ಬಿಡು ಅಂತಾನೆ. ವಾದಿರಾಜ ಸ್ವಾಮಿಗಳು ವ್ಯಾಖ್ಯಾನ ಬರೀತಾರೆ, ಅದ್ಭುತವಾದ ವ್ಯಾಖ್ಯಾನ ಅವ್ರದ್ದು. ಭಾಗವತ ಅನ್ನೋ ಶಬ್ದಕ್ಕೆ ಅರ್ಥ ಏನ್ ಗೊತ್ತಾ? ಭಗವತಃ ಇದಂ ಭಾಗವತಂ, ಪರಮಾತ್ಮನ ಸರ್ವೋತ್ತಮತ್ವವನ್ನ ಪ್ರತಿಪಾದನೆ ಮಾಡುವ ಶಾಸ್ತ್ರಕ್ಕೆ ಭಾಗವತ ಅಂತ ಹೆಸರು. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ಇದಿಷ್ಟು ಭಾಗವತವೇ. 4 ವೇದಗಳಿಗೂ ಭಾಗವತ ಅಂತ ಹೆಸರು, ಮಹಾಭಾರತಕ್ಕೂ ಭಾಗವತ ಅಂತ ಹೆಸರು, ಬ್ರಹ್ಮಸೂತ್ರಗಳಿಗೂ ಭಾಗವತ ಅಂತ ಹೆಸರು, ಹರಿವಂಶಕ್ಕೂ ಭಾಗವತ ಅಂತ ಹೆಸರು, ಭಾಗವತಕ್ಕೆ ಭಾಗವತ ಅಂತನೂ ಹೆಸರು. ಇನ್ನು ಉಳಿದ 18 ಪುರಾಣಗಳಿಗೂ ಉಪಪುರಾಣಗಳಿಗೂ ಭಾಗವತ ಅಂತ ಹೆಸರು. ಎಲ್ಲಿ ಭಗವಂತನ ಸರ್ವೋತ್ತಮತ್ವ, ವಾಯುದೇವರ ಜೀವೋತ್ತಮತ್ವ, ಜಗತ್ ಸತ್ಯತ್ವ, ಪಂಚಭೇದ ತಾರತಮ್ಯಗಳನ್ನ ಬೇಸ್ಮೆಂಟ್ ಇಟ್ಕೊಂಡು ಪರಮಾತ್ಮನ ಗುಣಪರಿಪೂರ್ಣತ್ವ, ದೋಷದೂರತ್ವ, ಸರ್ವೋತ್ತಮತ್ವ, ಲಕ್ಷ್ಮೀಪತಿತ್ವ, ಶಾಸ್ತ್ರೈಕ ಸಮಿತಿಗಮ್ಯತ್ವ, ಸೃಷ್ಟ್ಯಾದಿ ಅಷ್ಟಕರ್ತೃತ್ವ ರೂಪವಾದ ಅನಂತ ಕಲ್ಯಾಣ ಗುಣ ಪರಿಪೂರ್ಣತ್ವವನ್ನು ಪ್ರತಿಪಾದನ ವರ್ಣನ ಮಾಡುವಂಥ ಪ್ರತಿಯೊಂದು ಶಾಸ್ತ್ರ ಗ್ರಂಥಗಳಿಗೆ ಭಾಗವತ ಅಂತ ಕರೀತಾರೆ ಅಂತ ವಾದಿರಾಜ ಸ್ವಾಮಿಗಳು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಶುಕ್ರವಾರದ ಪೂಜೆಯ ವೇಳೆಗೆ ಬಾಮ್ಮ ಅಂತ ಕರೆದ್ರ ಅರ್ಥ ಏನೋ, ಎಲ್ಲಿ ಭಗವಂತನ, ಎಲ್ಲಿ ನಿನ್ನ ಸ್ವಾಮಿಯ, ನಿನ್ನ ಗಂಡನ ಮಹಿಮೆ ಎಲ್ಲಿ ನಡೆಯುತ್ತೋ ಆ ಮನೆಗೆ ಬಾಮ್ಮ ಅಂತ ಅರ್ಥ. ಹೌದಲ್ಲ? ಹಂಗ ಅರ್ಥ ತಗೊಂಡಾಗ ಏನಾಯ್ತು, ಆ ಹರಿಕಥಾಮೃತ ಸಾರದ ಆ ಒಂದು ಒಂದು ಪದ್ಯವನ್ನು ಗಮನಿಸ್ರಿ. ಜಗದುದರನ ಅತಿ ವಿಮಲ ಗುಣರೂಪಗಳ ಆಲೋಚನದಿ ಭಾರತ ನಿಗಮತತಿಗಳಿಗತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಗೆ ನೂತನವ ಕಾಣುತ ಬಿಗೆ ಹರುಷದಿನ್ ಪಗೊಡಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವು. ಮಹಾಲಕ್ಷ್ಮೀ ದೇವಿಯರು ಸತ್ವರದ ಸ್ತಮೋ ಗುಣಗಳಿಗೆ ಅಭಿಮಾನಿ ದೇವತೆಗಳು. ಶ್ರೀ ಭೂದುರ್ಗ, ಶ್ರೀ ರೂಪದಿಂದ ಸಾತ್ವಿಕ ಗುಣಕ್ಕೆ, ಭೂರೂಪದಿಂದ ರಾಜಸ ಗುಣಕ್ಕೆ, ದುರ್ಗಾ ರೂಪದಿಂದ ತಾಮಸ ಗುಣಕ್ಕೆ ಅಭಿಮಾನಿನಿ ಆಗಿದ್ದಾರೆ ಲಕ್ಷ್ಮೀದೇವಿಯರು. ಆ ಮಹಾತಾಯಿ ಸಮಗ್ರ ಶಾಸ್ತ್ರವನ್ನ ಅರೆದು ಕುಡಿದು ಬಿಟ್ಟಿದ್ದಾಳೆ ನಮ್ಮಮ್ಮ. ಅನಂತ ವೇದಗಳು, ಬ್ರಹ್ಮಸೂತ್ರಗಳು, ಮಹಾಭಾರತ, ಮೂಲರಾಮಾಯಣ, ಪಂಚರಾತ್ರಾಗಮ, ಶ್ರೀಮದ್ ಭಾಗವತಾದಿ ಎಲ್ಲ ಪುರಾಣಗಳು ಎಲ್ಲ ಅರ್ಧ ಕುಡಿದು ಬಿಟ್ಟಿದ್ದಾಳೆ. ಎಲ್ಲಿ ಯಾವ ಶಾಸ್ತ್ರಗಳು ಏನೇನು ಹೇಳ್ತಾವೋ ಅದಕ್ಕಿಂತ ಹೆಚ್ಚು ತಿಳ್ಕೊಂಡ್ಬಿಟ್ಟಾಳೆ ಮಹಾತಾಯಿ. ಅಂಥ ಮಹಾತಾಯಿ ಮಹಿಮೆನ ಬ್ರಹ್ಮದೇವರು, ವಾಯುದೇವರು, ರುದ್ರಾದಿಗಳು, ಇಂದ್ರಾದಿಗಳು ಲಕ್ಷ್ಮೀದೇವಿಯ ಮಹಿಮೆ ಎಷ್ಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯ ಅಂತಾರೆ, ನಮ್ಮಮ್ಮನ ಮಹಿಮೆ ನಾವು ಹೇಳಕ್ಕಾಗಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ನಮ್ಮ ಜೀವನದಲ್ಲಿ ಮನುಷ್ಯರಿಗೆ ಯಾರಾದರೂ ಬಂದು ಪ್ರಶ್ನೆ ಕೇಳಿದ್ರೆ ಏನಂತ, ನಿಮ್ಮಮ್ಮನ ಯೋಗ್ಯತೆ ಏನು ಅಂತ ಕೇಳಿದ್ರೆ ಮಗ ಉತ್ತರ ಏನು ಕೊಡ್ತಾನೆ? ನಿಮ್ಮಮ್ಮನ ಬಗ್ಗೆ ನಿನ್ನ ಒಪಿನಿಯನ್ ಹೇಳಪ್ಪ. ನಮ್ಮಮ್ಮ ನಮ್ಮ ಪಾಲಿಗೆ ದೇವ್ರಿ, ನಮ್ಮಮ್ಮನ ಬಗ್ಗೆ ಹೇಳಕ್ ನಮ್ಮ ಕೈಲಿ ಏನು ಆಗಲ್ಲ. ಯಾಕೆ? ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಂರಕ್ಷಣೆ ಮಾಡಿದ್ರೆ, ನಮ್ಮನ್ನ ಹೆಂಗೆ ಬೆಳೆಸ್ಯಾರ ನಮ್ಗೆ ಗೊತ್ತು. ನಮ್ಮಮ್ಮ ನಮ್ಮ ಪಾಲಿಗೆ ದೇವ್ರೇ ಅಂತಲೇ ಪ್ರತಿ ಸಜ್ಜನರು ಕೊಡುವ ಉತ್ತರ. ಗಮನಿಸ್ಬೇಕು ನಾವಿಲ್ಲಿ. ಒಬ್ಬ ಭೂಲೋಕದಲ್ಲಿ ಮಾನುಷಾನ್ನವನ್ನು ತಿನ್ನುವಂಥ ಒಬ್ಬ ಮನುಷ್ಯ, ಪ್ರಾಮಾಣಿಕ ಮಗ, ತಾಯಿಯ ಬಗ್ಗೆ ನಿನ್ನ ಒಪಿನಿಯನ್ ಹೇಳು ಅಂದ್ರೆ ಅವನು ಕೊಡುವ ಉತ್ತರ, ನಮ್ಮ ಪಾಲಿಗೆ ನಮ್ಮಮ್ಮ ದೇವರು, ನಮ್ಮಮ್ಮನ ಬಗ್ಗೆ ಹೇಳುವ ಯೋಗ್ಯತೆ ನನಗಿಲ್ಲ ಅಂತಾನ ಇಲ್ಲ. ಅಂದ್ರೆ ಮಾನುಷಾನ್ನವನ್ನು ತಿನ್ನುವ ಮನುಷ್ಯ ದೇಹದ ಒಬ್ಬ ತಾಯಿಯ ಮಹಿಮೆಯನ್ನು ಹೇಳಲಿಕ್ಕೆ ಅವನ ಮಗ ನನಗೆ ಸಾಮರ್ಥ್ಯ ಇಲ್ಲ ಅಂತ ಹೇಳಿದ ಮೇಲೆ ಅನಂತ ಗುಣಗಳಿಂದ ಪರಿಪೂರ್ಣನಾದ ಪರಮಾತ್ಮನ ಅರ್ಧಾಂಗಿ ಅನ್ಸ್ಕೊಂಡಂತ ವಿಶ್ವಸ್ಥಿತಿ ಪ್ರಲಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಹ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷಾದಿ ಅಷ್ಟಕಾರ್ಯವನ್ನು ಅನಾಯಾಸವಾಗಿ ಲಕ್ಷ್ಮೀದೇವಿಯರು ಪರಮಾತ್ಮನ ಅನುಗ್ರಹದಿಂದ ಎಲ್ಲ ಮಾಡ್ತಾ ಇದ್ದಾಳಲ್ಲ, ಅಂಥ ಲಕ್ಷ್ಮೀದೇವಿ ಸಕಲ ಶಾಸ್ತ್ರ ಪಾರಂಗತಳು, ಎಲ್ಲ ತಿಳಿದಿದ್ದಾಳೆ. ಆ ಶಾಸ್ತ್ರ ಗ್ರಂಥಗಳಲ್ಲಿ ಹೇಳದೇ ಇದ್ದಂಥ ಹೆಚ್ಚಿನ ವಿಷಯ ತಿಳಿದಿದ್ದಾಳೆ. ಇಷ್ಟಾದರೂ ಕೂಡ ಭಗವಂತನ ಪರಿಪೂರ್ಣ ಗುಣಗಳನ್ನು ತಾನು ತಿಳಿದಿಲ್ಲ. ಅಂಥ ಲಕ್ಷ್ಮೀದೇವಿ ಒಡೆಯನಿದ್ದಲ್ಲಿಗೆ ಮಡದಿ ತಾ ಬರುವಳು. ಆ ಲಕ್ಷ್ಮೀದೇವಿಯ ಒಡೆಯ ಸರ್ವಸ್ವಾಮಿ, ಅನಂತ ಕಲ್ಯಾಣ ಗುಣ ಪರಿಪೂರ್ಣ, ಸಕಲ ದೋಷ ದೂರ, ಸರ್ವೋತ್ಕೃಷ್ಟ, ಸರ್ವೋತ್ತಮ, ಶಾಸ್ತ್ರೈಕ ಸಮಿತಿಗಮ್ಯ, ಆನಂದ ಜ್ಞಾನ ಪೂರ್ಣ, ಆಮೇಲೆ ಸೃಷ್ಟಿಯಾದಿ ಅಷ್ಟಕರ್ತನಾಗಿದ್ದಾನೆ. ಅಂಥ ಸರ್ವೋತ್ತಮನಾದಂತಹ ಭಗವಂತನನ್ನ ಸದಾ ಉಪಾಸನೆ ಮಾಡುವ ಲಕ್ಷ್ಮೀದೇವಿಯ ಮಹಿಮೆಯನ್ನ ಮಧ್ವಾಚಾರ್ಯರು ನಮಗೆ ಹೇಳಕ್ಕಾಗಲ್ಲಪ್ಪ ಅಂತ ಹೇಳಿದ್ದಾರೆ ಅಂದರೆ ಆಶ್ಚರ್ಯ ಏನು? ಒಬ್ಬ ಮನುಷ್ಯನಾದ ವ್ಯಕ್ತಿ ತನ್ನ ತಾಯಿಯ ಬಗ್ಗೆ ಹೇಳಲಿಕ್ಕೆ ನಮ್ಮಮ್ಮ ನನ್ನ ಪಾಲಿಗೆ ದೇವರು ಅಂತ ಹೇಳೋದಾದ್ರೆ ಮನುಷ್ಯರಿಗೆ ತುಂಬಾ ದೋಷಗಳಿರ್ತವೆ. ಆದರೆ ಪ್ರಾಮಾಣಿಕ ಮಗ ಕೊಡುವ ಉತ್ತರ ನಮ್ಮಮ್ಮ ನನಗೆ ದೇವರೇ ಅಂತಾನೆ. ಪ್ರಾಮಾಣಿಕ ಮಕ್ಕಳಾದಂಥ ಮಧ್ವಾಚಾರ್ಯರು ಬ್ರಹ್ಮದೇವರು ತಮ್ಮ ತಾಯಿ ಅನಿಸಿಕೊಂಡ ಲಕ್ಷ್ಮೀದೇವಿಯ ಬಗ್ಗೆ ಏನು ಹೇಳ್ತಾರೆ? ಏನು ಹೇಳ್ಬೋದು? ಅವರಂದ್ರು ನಮ್ಮಮ್ಮನ ಬಗ್ಗೆ ಹೇಳೋ ಯೋಗ್ಯತೆ ನನಗಿಲ್ಲ, ಇಷ್ಟೇ ಉತ್ತರ ಕೊಟ್ಟಿದ್ದಾರೆ. ಅಂದ ಮೇಲೆ ಅಂಥ ಲಕ್ಷ್ಮೀದೇವಿ ಅಂತಾಳೆ, ನನ್ನ ಗಂಡನ ಮಹಿಮೆ ಹೇಳೋ ಶಕ್ತಿ ನನಗಿಲ್ಲ. ಲೌಕಿಕ ಜೀವನದ ದಾಂಪತ್ಯದ ವ್ಯವಹಾರ ಬೇರೆ, ಲಕ್ಷ್ಮೀನಾರಾಯಣರ ಸಂಬಂಧನೇ ಬೇರೆ. ಸಾಮಾನ್ಯವಾಗಿ ಲೋಕದಲ್ಲಿ ಏನಂತಾರೆ, ಲಗ್ನ ಆಗಿ ಒಂದು 4-8 ವರ್ಷ ಆಯ್ತು ಅಂದರೆ ಗಂಡ ಏನಾದ್ರು ಹೇಳಕ್ಕೆ ಹೋದರೆ ನಮಗೆಲ್ಲ ಗೊತ್ತದ, ನೀವು ಸುಮ್ಮನೆ ಅಲ್ಲ, ಸಾಮಾನ್ಯ ಇದು ಲೋಕದಲ್ಲಿ ನಡೆಯುವ ವ್ಯವಹಾರ, ಲೋಕಾರೂಢಿ ಅಲ್ವಾ?
ಲೋಕಾರೂಢಿ.
ಹಾ, ಮದುವೆ ಆಗಿ ಒಂದು 8 ವರ್ಷ ಆಯ್ತಂದ್ರೆ ಹಳೇದಕ್ಕೆ ಬಿತ್ತದು, ಅಷ್ಟೊತ್ತಿಗಾಗಲೇ 2 ಮಕ್ಕಳಾಗ್ಬಿಟ್ಟಿರ್ತವೆ.
ಒಂದ್ ವರ್ಷಕ್ಕೆ ಹೇಳ್ತಾರೆ ಈಗ.
ಒಂದು ವರ್ಷನೂ ಭಾಳ ಆಗ್ತದೆ ಅಂತ. ಈ ರೀತಿಯಾಗಿ ಸರ್ವಾತ್ಮನ ಯಾಕೆ ಹೇಳಕೊಟ್ವಿ? ಲಕ್ಷ್ಮೀದೇವಿ ನನ್ನ ಗಂಡನ ಬಗ್ಗೆ ನನಗೆಲ್ಲ ಗೊತ್ತದೆ ಅನ್ನಕ್ಕಾಗಲ್ಲ. ಯಾಕೆ? ಪರಮಾತ್ಮನ ಬಗೆ ಬಗೆಗೆ ನೂತನವ ಕಾಣುತ್ತ ಬಿಗೆ ಹರುಷದಿನ್ ಪಗೊಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವು. ನಮ್ಮಮ್ಮ ನಮ್ಮ ಸ್ವಾಮಿಯ ಮಹಿಮೆಯನ್ನ ಕಾಲು ಒತ್ತುತ್ತಾ ಕೂತಿದ್ದಾಳೆ, ಪರಮಾತ್ಮನ ಗುಣಗಳನ್ನು ಎಣಿಸ್ತಾ ಇದ್ದಾಳೆ, ಎಣಸ್ತಾಳೆ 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 ಎಣಸ್ತಾಳೆ, ಮುಗಿಯವಲ್ದು.
ವಿಜೇಂದ್ರ ಸ್ವಾಮಿಗಳಂತಾರೆ, ಲಕ್ಷ್ಮೀದೇವಿಗೆ ಎಣಿಸ್ಲಿಕ್ಕೆ ಆಗದೇ ಇದ್ದಂಥ ಲೆಕ್ಕ ಎರಡಿದ್ದಾವಂತೆ. ಒಂದು ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾದ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದ ಪರಮಾತ್ಮನ ಗುಣಗಳನ್ನು ಎಣಿಸೋದು ಹೈಲಿ ಇಂಪಾಸಿಬಲ್ ಅಂತ ಲಕ್ಷ್ಮೀದೇವಿ ಹೇಳ್ತಾಳೆ. ಇನ್ನೊಂದು ಲಕ್ಷ್ಮೀದೇವಿಗೆ ಇನ್ನೊಂದು ಹೈಲಿ ಇಂಪಾಸಿಬಲ್ ಯಾವ್ದು ಗೊತ್ತಾ? ನಾವುಗಳು ಮಾಡಿರೋ ಪಾಪ ಎಣಿಸೋದು. ಇವೆರಡೆ ಕೌಂಟ್ಲೆಸ್ ಅಂದ್ರೆ ಕೌಂಟ್ಲೆಸ್ ಎರಡು. ಒಂದು ಪರಮಾತ್ಮನ ಸದ್ಗುಣಗಳು, ಇನ್ನೊಂದು ನಮ್ಮ ಮಹಿಮೆ. ಅಂದ್ರೆ ಅರ್ಥ ಆಯ್ತಾ? ಪಾಪದ ಒಂದು ಬೆಟ್ಟಗಳು ಎಷ್ಟವೆ ಅಂದ್ರೆ ಲಕ್ಷ್ಮೀದೇವಿ ಎಣಿಸ್ಲಾರ್ಲು ಅಂದ್ರೆ ಅರ್ಥ ಎಣ್ಸಕ್ ಬರಲ್ಲ ಅಂತಲ್ಲ, ಅಂದ್ರೆ ಯಾವ ಮಟ್ಟಕ್ಕದ ನಮ್ಮ ಪಾಪ. ಆದ್ದರಿಂದ ಆ ಎಲ್ಲಾ ಪಾಪಗಳು ಪರಿಹಾರ ಆಗಬೇಕು ಅಂದ್ರೆ ರಮಾನಾರಾಯಣರ ಉಪಾಸನೆ, ಮುಖ್ಯ ಪ್ರಾಣದೇವರ ಉಪಾಸನೆ, ರಾಘವೇಂದ್ರ ಸ್ವಾಮಿಗಳು, ವಾದಿರಾಜ ಸ್ವಾಮಿಗಳಂಥ ಜ್ಞಾನಿಗಳ, ವಿಜೇಂದ್ರ ಸ್ವಾಮಿಗಳಂಥ ಮಹಾಜ್ಞಾನಿಗಳ ಒಂದು ಸಂಸ್ಮರಣೆ ಇದೆಯಲ್ಲ, ಆ ಸ್ಮರಣೆನೇ ಒಂದು ದೊಡ್ಡ ಪರ್ವಕಾಲ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳು, ಅನಂತರ್ಯಾಮಿ ವಿಜೇಂದ್ರ ಸ್ವಾಮಿಗಳು, ವಾದಿರಾಜರು, ಟೀಕಾಕೃತ್ಪಾದರು, ಶ್ರೀಮದಾಚಾರ್ಯರು, ಪದ್ಮನಾಭಾದಿ ತೀರ್ಥರು, ರಮಾ ದೇವಿಯರು, ಪರಮಾತ್ಮ ಸರ್ವರಿಗೂ ವಿಶೇಷವಾಗಿ ಭಗವಂತ ಸರ್ವರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು ವಿಶೇಷವಾಗಿ ಕೊಟ್ಟು ಸರ್ವರನ್ನೂ ಅನುಗ್ರಹಿಸಲಿ ಅಂತ ನಾವು ನಮ್ಮ ಉಪಾಸ್ಯ ಮೂರ್ತಿ ವಿಜೇಂದ್ರ ಸ್ವಾಮಿಗಳ ಕರಾರ್ಚಿತ ಶ್ರೀಭೂ ಸಮೇತ ಶ್ರೀನಿವಾಸ ದೇವರು ಮತ್ತು ರಾಘವೇಂದ್ರ ಸ್ವಾಮಿಗಳ ಪ್ರಶಿಷ್ಯರು ಸುಮತೀಂದ್ರ ತೀರ್ಥರು ಅಂತ ಅವರು ಪೂಜೆ ಮಾಡಿದಂಥ ಲಕ್ಷ್ಮೀ ನರಸಿಂಹದೇವರು, ಆ ದೇವರನ್ನು ಶ್ರೀನಿವಾಸ ದೇವರನ್ನ ಮನೆಗೆ ಕರೆಸಿದ್ದೀರಿ.
ಇಲ್ಲ.
ನಮ್ಮ ದೇವರು ಮನೆಗೆ ಬಂದಿದ್ದಾನೆ. ಕುಟುಂಬದವರಿಗೂ ಪರಿವಾರಕ್ಕೂ ಮತ್ತು ಎಲ್ಲ ನಿಮ್ಮ ಪರಿವಾರಕ್ಕೂ ಪರಮಾತ್ಮ ಸರ್ವರನ್ನು ಅನುಗ್ರಹಿಸಲಿ ಅಂತ ನಮ್ಮ ಶ್ರೀನಿವಾಸ ದೇವರಲ್ಲಿ ಪ್ರಾರ್ಥಿಸೋಣ. ಹರಿ ಶ್ರೀಕೃಷ್ಣಾರ್ಪಣ.